ವರದಿ Prashant S Nagnuri.
Public network T V Karnataka.
ಸಹಕಾರಿ ಸಂಘ ನಿಯಮಿತ ಹುಲ್ಲೋಳಿ ಇದರ ಇಪ್ಪತ್ತೈದರ ಬೆಳ್ಳಿ ಹಬ್ಬದ ಸಂಭ್ರಮ ಇದೇ ಡಿಸೆಂಬರ್ ಇಪ್ಪತ್ತಾರರಂದು ನೆರವೇರುತ್ತಿದೆ. ಈ ಒಂದು ಬೆಳ್ಳಿ ಹಬ್ಬದ ಸಂಭ್ರಮವನ್ನು ನಾವು ಒಂದು ವರ್ಷವಿಡೀ ಆಚರಣೆಯನ್ನು ಮಾಡ್ತಾ ಇದ್ದೇವೆ. ಅದರ ಪ್ರಯುಕ್ತವಾಗಿ ನಾವು ಈಗಾಗಲೇ ಕಾನೂನು ಅರಿವು ನೆರವು, ಆಮೇಲೆ ಕನ್ನಡ ಸಾಹಿತ್ಯ ಸಂಭ್ರಮ, ಕವಿಗೋಷ್ಠಿ, ಗ್ರಂಥಗಳ ಬಿಡುಗಡೆ ಇಂಥ ಅನೇಕ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಬರುವ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಸದಸ್ಯರುಗಳಿಗೆ ಈ ಬೆಳ್ಳಿ ಹಬ್ಬದ ಕೊಡುಗೆಯಾಗಿ ಹತ್ತು ಗ್ರಾಂ ಬೆಳ್ಳಿ ನಾಣ್ಯವನ್ನು ಸಹ ವಿತರಣೆ ಮಾಡ್ತಾ ಇದ್ದೀವಿ. ಅದೇ ರೀತಿ ಒಂದು ಸಣ್ಣ ಕ್ಯಾಶ್ ಬ್ಯಾಗನ್ನು ಸಹ ನಮ್ಮ ಸದಸ್ಯರಿಗೆ ಬಿಡುಗಡೆ ಮಾಡ್ತಾ ಇದ್ದೀವಿ. ಮತ್ತು ಈ ಗ್ರಾಮೀಣ ಜನಸಾಮಾನ್ಯರಿಗೂ ಕೈ ಈ ಕೈಗೆ ಕೈ ನಿಟುಕುವ ದರದಲ್ಲಿ ಒಂದು ಮಂಗಲ್ಯ ಕಾರ್ಯಾಲಯವನ್ನು ಸಹ ನಮ್ಮ ಆಡಳಿತ ಮಂಡಳಿಯವರು ಒಂದು ಲೋಕಾರ್ಪಣೆಯನ್ನು ಮಾಡ್ತಾ ಇದ್ದಾರೆ. ಅದರ ಅರ್ಧ ಭಾಗ ಈಗಾಗಲೇ ಕಂಪ್ಲೀಟ್ ಆಗಿದೆ. ಇನ್ನು ಅರ್ಧ ಭಾಗವನ್ನು ಸಹ ಒಂದು ಅಡಿಗಲ ಸಮಾರಂಭದ ಮೂಲಕ ಒಂದು ಅನಾವರಣ ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ನಮ್ಮ ಎಲ್ಲ ಠೇವುದಾರ ಬಂಧುಗಳಿಗೆ ಒಂದು ನವೆಂಬರ್ದಿಂದ ಮೂವತ್ತೊಂದು ಮೂರು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಅವರನ್ನು ಪ್ರೋತ್ಸಾಹಿಸಲು ಪಾಯಿಂಟ್ ಫೈವ್ ಪರ್ಸೆಂಟ್ ಬಡ್ಡಿ ದರವನ್ನು ಸಹ ಹೆಚ್ಚಿಗೆ ನೀಡಲಾಗುತ್ತದೆ. ಇದರ ಸದುಪಯೋಗವನ್ನು ಎಲ್ಲ ನಮ್ಮ ಠೇವಣಿದಾರರು ತೆಗೆದುಕೊಳ್ಬೇಕಂತ ನಾನು ಹೇಳ ಬಯಸುತ್ತೇನೆ. ನಾವು ಈ ಎಲ್ಲ ನಮ್ಮ ಸಂಸ್ಥೆಯ ಒಂದು ಈ ಪ್ರಗತಿ, ಈ ಒಂದು ಹೆಮ್ಮರವಾಗಿ ಬೆಳೆದ ಸಂಸ್ಥೆ, ಇದರ ಎಲ್ಲ ಒಂದು ಶ್ರೇಯಸ್ಸು ನಮ್ಮ ಎಲ್ಲ ಪ್ರತಿಯೊಬ್ಬ ಸಾಮಾನ್ಯ ಸದಸ್ಯನದಾಗಿದೆ ಅಂತ ನಾನು ಹೆಮ್ಮೆಯಿಂದ ಹೇಳ್ಬೋದು.
ಸಂಭ್ರಮಾಚರಣೆಗೆ ಸ್ವಾಗತ.
ಅರಿಹಂತ್ ಸೌಹಾರ್ದ ಸಹಕಾರಿ ಸಂಘ ನಿಯಮಿತ ಹುಲ್ಲೋಳಿ ಇದರ ಇಪ್ಪತ್ತೈದರ ಇಪ್ಪತ್ತೈದು ವರ್ಷಗಳ ಬೆಳ್ಳಿ ಹಬ್ಬದ ಸಂಭ್ರಮವು ಇದೇ ಡಿಸೆಂಬರ್ ಇಪ್ಪತ್ತಾರು ಹತ್ತು ಗಂಟೆ ಮೂವತ್ತು ನಿಮಿಷಕ್ಕೆ ನಮ್ಮ ಅರಿಹಂತ್ ಕನ್ನಡ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಯಲ್ಲಿ ಗಣ್ಯಮಾನ್ಯರು ಹಾಗೂ ಮಹಾಸ್ವಾಮೀಜಿಗಳ ಸಮ್ಮುಖದಲ್ಲಿ ನೆರವೇರಲಿದೆ. ಅದಕ್ಕೆ ಎಲ್ಲ ಸದಸ್ಯರು, ಎಲ್ಲ ನಮ್ಮ ಪರೋಕ್ಷ ಅಪ್ರತ್ಯಕ್ಷ ಎಲ್ಲ ನಮ್ಮ ಗ್ರಾಹಕರು ಬಂದು ಆ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕೆಂದು ಅವರಲ್ಲಿ ಕೇಳಿಕೊಳ್ಳುತ್ತೇನೆ.
ನೋಡೋಣ.
ಹ್ಮ್.
ನಮಸ್ಕಾರ. ಹುಲ್ಲು ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕು ಹುಲ್ಲೋಳಿ ಗ್ರಾಮದಲ್ಲಿ ಅರಿಹಂತ ಸೌಹಾರ್ದ ಸಹಕಾರಿ ಸಂಘ ಹತ್ತೊಂಬತ್ತು ಏಳು ಹತ್ತೊಂಬತ್ತು ತೊಂಬತ್ತೊಂಬತ್ತರಲ್ಲಿ ಪ್ರಾರಂಭವಾಗಿದ್ದು, ಇಲ್ಲಿಯವರೆಗೆ ಇಪ್ಪತ್ತೈದು ವರ್ಷದ ಒಂದು ಆರ್ಥಿಕವಾಗಿ ಸಾರ್ಥಕ ಸೇವೆ ಸಲ್ಲಿಸಿರ್ತಕ್ಕಂಥ ಈ ಸಂಸ್ಥೆಯ ಒಂದು ಬೆಳ್ಳಿ ಹಬ್ಬದ ಸಂಭ್ರಮ ಕಾರ್ಯಕ್ರಮವು ಇದೇ ಬರ್ತಕ್ಕಂಥ ದಿನಾಂಕ ಇಪ್ಪತ್ತಾರು ನಮ್ಮ ಆಮಂತ್ರಣ ಪತ್ರಿಕೆಯಂತೆ ಗಣ್ಯಮಾನ್ಯರನ್ನು ಮತ್ತು ಶ್ರೀಗಳನ್ನು ಗೌರವ ಸನ್ಮಾನಿಸಲಾಗಿದ್ದು, ಆಮಂತ್ರಿಸಲಾಗಿದ್ದು, ಹಾಗೂ ಈಗಾಗಲೇ ನಮ್ಮ ಸಂಸ್ಥೆಗೆ ಇರುವಂಥ ಹದಿನಾರು ಸಾವಿರಕ್ಕೂ ಮಿಕ್ಕಿ ಇರುವಂಥ ಎಲ್ಲ ಸದಸ್ಯರನ್ನು ಕೂಡ ನಾವು ಆಮಂತ್ರಣ ಮಾಡಿದ್ದೇವೆ. ಅವರೆಲ್ಲರೂ ಬರುವ ನಿರೀಕ್ಷೆಯಲ್ಲಿ ಇಟ್ಕೊಂಡು ಈ ನಮ್ಮ ಸಂಸ್ಥೆಯು ಸುಮಾರು ಆರ್ಥಿಕವಾಗಿ ಬಹಳ ಯಶಸ್ವಿ ಸೇವೆಯನ್ನು ಸಲ್ಲಿಸಲು ಕಾರಣೀಕರ್ತರಾಗಿರ್ತಕ್ಕಂಥ ಎಲ್ಲ ನಮ್ಮ ಎಲ್ಲ ಸದಸ್ಯ ಬಂಧುಗಳನ್ನು ಮತ್ತು ನಮ್ಮೆಲ್ಲ ಆಡಳಿತ ಮಂಡಳಿಯವರನ್ನು ಮತ್ತು ಸಿಬ್ಬಂದಿ ವರ್ಗದ ಅವರೆಲ್ಲರ ಸೇವೆಯನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಸ್ಮರಣೆ ಮಾಡ್ತೀನಿ. ಜೊತೆಗೆ ಈ ನಮ್ಮ ಸಂಸ್ಥೆಯನ್ನು ಜನಸಾಮಾನ್ಯರಿಗೆ ಪರಿಚಯಿಸಲಿಕ್ಕೆ ಮತ್ತು ಸಂಸ್ಥೆಯೆಲ್ಲ ಆರ್ಥಿಕವಾಗಿರ್ತಕ್ಕಂಥ ಆಗು ಹೋಗುಗಳನ್ನು ಜನರಿಗೆ ಬಿಂಬಿಸಲು ಕಾರಣೀಕರ್ತರಾಗಿರ್ತಂಥ ನಮ್ಮ ಸಂಸ್ಥೆಯ ಅಭಿಮಾನಿಗಳಾಗಿರುವ ಎಲ್ಲ ನಮ್ಮ ಪತ್ರಿಕಾ ಮಾಧ್ಯಮದ ಮತ್ತು ಸುದ್ದಿ ಮಾಧ್ಯಮದ ಎಲ್ಲ ಬಳಗದವರ ಒಂದು ಸೇವೆ ಕೂಡ ಇಲ್ಲಿ ಭಾಳ ಮಹತ್ವವಾದದ್ದು. ಅದನ್ನು ನಾನು ಸ್ಮರಣೆ ಮಾಡ್ತೀನಿ ಮತ್ತು ಅವರಿಗೆ ನಾನು ಅಭಿನಂದಿಸ್ತೀನಿ ಮತ್ತು ಈ ಕಾರ್ಯಕ್ರಮ ಸಂಭ್ರಮಾಚರಣೆಗೆ ಅವರನ್ನು ಆಮಂತ್ರಣ ಕೂಡ ಮಾಡ್ತೀನಿ. ಮುಂಬರುವ ದಿನಗಳಲ್ಲಿ ಇಪ್ಪತ್ತಾರನೇ ತಾರೀಕು ದಿವಸ ಸಾಕಷ್ಟು ಎಲ್ಲ ಸದಸ್ಯರು ನಮ್ಮ ನಮ್ಮ ಕಾರ್ಯಕ್ರಮಕ್ಕೆ ಬರಲು ನಾನು ಎಲ್ಲರನ್ನೂ ಆಮಂತ್ರಣ ಮಾಡ್ತೀನಿ, ಸ್ವಾಗತಿಸ್ಕೊಳ್ತೀನಿ. ಈ ಒಂದು ಕಾರ್ಯಕ್ರಮವು ಮುಖ ಮುಖೇನವಾಗಿ ಆರ್ಥಿಕವಾಗಿ ಗ್ರಾಮೀಣ ಭಾಗದ ಅತ್ಯಂತ ಬಡ ಜನರಿಗೆ ಮತ್ತು ಕೂಲಿ ಕಾರ್ಮಿಕರಿಗೆ, ರೈತರಿಗೆ ಮತ್ತು ಚಿಕ್ಕ ವ್ಯಾಪಾರಸ್ಥರಿಗೆ ಅವರಿಗೆ ಧನ ಸಹಾಯ ಮಾಡುವ ಮುಖಾಂತರ ಅವರ ಜೀವನಕ್ಕೆ ಒಳ್ಳೆಯದಾಗಲಿ ಅನ್ನುವಂಥ ಶುಭವನ್ನು ಹಾರೈಸಿ ನಮ್ಮ ಸಂಸ್ಥೆ ಮುಖಾಂತರ ಅವರಿಗೆ ಆರ್ಥಿಕವಾಗಿ ಬೆಂಬಲವನ್ನು ನೀಡ್ತಾ ಈ ಮುಖ್ಯವಾಗಿ ನಮ್ಮ ಸಂಸ್ಥೆ ಕಾರ್ಯ ಸಾಗಿರುವ ಸಾಗಿಸಿ ಸಾಗಿದ್ದರ ಪ್ರಯುಕ್ತವಾಗಿ ರಾಜ್ಯ ಮಟ್ಟದಲ್ಲಿ ನಮ್ಮ ಸಂಸ್ಥೆಗೆ ಈಗಾಗಲೇ ಮೂರು ಪ್ರಶಸ್ತಿಗಳನ್ನು ದೊರಕಿದ್ದು, ಅದರಲ್ಲಿ ಸಹಕಾರ ಶ್ರೀ ಮತ್ತು ಆದರ್ಶ ಸಂಸ್ಥೆ ಪುರಸ್ಕಾರ ಮತ್ತು ಉತ್ತಮ ಸೌಹಾರ್ದ ಸಹಕಾರ ಪ್ರಶಸ್ತಿ ಅಂತಕ್ಕಂಥ ಮೂರು ಪ್ರಶಸ್ತಿಗಳು ನಮ್ಮ ಸಂಸ್ಥೆಗೆ ದೊರಕಿದ್ದು, ಅದಕ್ಕೆಲ್ಲ ಕಾರ್ಯಕರ್ತರು ನಮ್ಮ ಎಲ್ಲ ಸದಸ್ಯ ಬಂಧುಗಳು ಮತ್ತು ಆಡಳಿತ ಮಂಡಳಿ ಮತ್ತು ಸಿಬ್ಬಂದಿ ವರ್ಗದ ಒಂದು ಸೇವೆ ನಾನು ಈ ಸಂದರ್ಭದಲ್ಲಿ ಸ್ಮರಿಸ್ತೇನೆ. ಮತ್ತು ಪತ್ರಿಕಾ ಮಾಧ್ಯಮದ ಎಲ್ಲ ಬಂಧುಗಳು ಅವರ ಅವರ ಸಹಕಾರ ಕೂಡ ನಾನಿಲ್ಲಿ ಸ್ಮರಣೆ ಮಾಡ್ತೀನಿ. ಧನ್ಯವಾದ.